ولم يكن له كفوا أحد. بسم الله الرحمن الرحيم. قل هو الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. اللهم صل على سيدنا وشفيعنا حبيبنا مولانا محمد. سبحان ربك رب العزة عما يصفون، وسلام على المرسلين، والحمد لله رب العالمين. لال صاحب ولی کی دوست رہو دی، لال صاحب ولی کی دوست رہو دی.
ಈ ಧಾರವಾಡಲಿಂದ
ಧಾರವಾಡದಿಂದ ಯಾರು ಬಂದಾರೆ?
ತಾಯಿ ಮಗನು ಬಂದ. ತಾಯಿ
ಹ್ಞೂ ರೀ.
ಈಕಿದು ಆಸ್ತಿ ಐತಿಪ್ಪ.
ಹೌದು ರೀ.
ಆ ಆಸ್ತಿಗೆ ಇದ್ದೊಬ್ಬ ಮಗನು ಆಕ್ಸಿಡೆಂಟ್ ಮಾಡಿ ಸಾಯ್ ಹೊಡೆದ.
ಹಾಂ.
ಈಗ ಮೂರು ಮಂದಿ ಹೆಣ್ಣು ಮಕ್ಕಳು.
ಹ್ಞೂ ರೀ.
ಆ ಮೂರು ಮಂದಿ ಹೆಣ್ಣು ಮಕ್ಕಳು ಈಕಿ ಆಸ್ತಿ ಸಂಬಂಧ
ಹಾಂ, ಹೌದು ರೀ.
ಈಕಿ ಲಗುನ ಸಾವುದಿಲ್ಲ.
ಹಾಂ.
ನಮಗೆ ಆಸ್ತಿ ನಮಗೆ ಆಗ್ಬೇಕಾದ್ರೆ ಈಕಿನ ಲಗುನ ಸಾಯ್ ಬಡ್ದಾರ ಆಸ್ತಿ ನಮಗಾಗತ್ತಂತ ಆ ಮುದುಕಿಗೆ ಮಾಟ ಮಾಡಿದ್ದಾರೆ.
ಹಾಂ.
ನಾಳೆ ಅಮಾಸಿ ಬಂದ ಆಶೀರ್ವಾದ ಪಾದ ಹಿಡ್ಕೊಂಡು ನಿಮ್ಮದು ಒಯ್ಯ. ಅದು ನನ್ನ ಗಂಡನ ಹೆಸರು ಉಳಿಬೇಕು, ಒಕ್ಕರಿಗೆ ಮಾಡ್ಬೇಕಂತ ಈ ಮುದುಕಿ ಅಂತಾಳೆ. ಅದು ಹಂಗೆ ಬರುದಿಲ್ಲಪ್ಪ.
ಹ್ಞೂ.
ಮೂರು ಮಂದಿ ಹೆಣ್ಣು ಮಕ್ಕಳು,
ಹ್ಞೂ.
ಮೂರು ಮಂದಿಗೆ ಮುಟ್ಟುದಾದ.
ಹ್ಞೂ ರೀ.
ನಾಳೆ ಅಮಾಸಿ ಬಾನ ಆ ಮುದುಕಿಗೆ ಅದನ್ನ ಮನಸ್ಸಿನಾಗ ತೆಗೆದು ಹಾಕನ.
ನೋಡಿ ಕೇಳ್ರಿ, ಏನ ಹೇಳ್ತಾರೆ ಅಜ್ಜಾರ.
ಇದು ನಿನ್ನ ಆಫೀಸ್ನೊಳಗೆ ಶತ್ರುಗಳು ನಿನಗೆ ಕಾಡ್ತಾರಲ್ವ,
ಆಯ್ತು.
ನನ್ನ ಬೂದಿ ನಂಬ.
ಆಯ್ತು.
ಈ ಆಸ್ತಿದು ಆತು, ಅಲ್ಲಿ ಆಫೀಸ್ನ್ಯಾಗಂದು ಆತು, ಯಾರ್ಯಾರು ಏನು ಇದರ ಅದಾರ ನಿನಗೆ.
ಆಯ್ತು.
ನಾಳೆ ಅಮಾಸಿ ಒಂದು ಅಜ್ಜನ ಕೂಡ ಒಂದು ತೈತ ಮಾಡಿಸುವು
ಆಯ್ತು.
ಕೊಡ್ರಿ.
ಹ್ಞೂ.
ಈ ಗುನ್ನಾಳದಾಗ ಒಬ್ಬವ ಒಂದು ಐದಾರು ವಾರ ತಪ್ಪ ಒಂದು ಆಕತಿ. ಒಮ್ಮೆ ನನಗೆ ಅಜ್ಜ ಕರೆದೇ ಇಲ್ಲ, ಅಜ್ಜನ ಆಶೀರ್ವಾದ ಆಗಲಿಲ್ಲ ಅಂತ ಪ್ರಶ್ನೆ ಮಾಡ್ಯಾನ.
ಹೌದನ್ರಿ?
ಹೌದು.
ಸಿದ್ಲಿಂಗಪ್ಪ
ಹೇಳಿ.
ಅವರು ಹರಿದು ಬಂದಾಗ ಅವ್ರದೇ ನಂಬಪ್ಪ,
ನಿಮ್ಗೆಂದ ಬಂದೆ.
ನಾನು ಬೂದಿ ನಂಬು. ಈ ವಾರ ನಿನ್ನ ಪಾಳೆ ಬಂದೈತಿ, ತಪ್ಪದ ಕೆಲ್ಸಕ್ಕೆ ಈಗ ಈ ವಾರಲಿಂದ ನಾಳಿಂದ ನಾನು ಪ್ರಸಾದ್ ಚೀಟಿ ಒಂದು ಹಿಡ್ಕೊಂಡು ಹೋಗು.
ಹ್ಞೂ ಹ್ಞೂ
ದುಡಿಮೆನೂ ಬರ್ತದೆ,
ಹ್ಞೂ
ದುಡಿಮೆಗೆ ಹೋಗುವಂಗ ಆಗುವಂತೆಲ್ಲ ಅದನ್ನು ನಾನು ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೀನಿ.
ಹ್ಞೂ
ದುಡ್ಕೊಂತ ಅಮಾಸ್ಗೊಮ್ಮೆ ಇಲ್ಲಿ ಹತ್ಕೊಂತ ಹೋಗ.
ಹ್ಞೂ. ಆಯ್ತು ಆಯ್ತು, ಆಶೀರ್ವಾದ ಮಾಡಿರಿ ಸಾಕು. ಅಷ್ಟು ಅಷ್ಟು ಕೊಟ್ಟೆ ಅಂದ್ರೆ ನಾನು ಪರಿಹಾರ ಮಾಡು, ದುಡಿಯೋಕೆ ದಾರಿ ಮಾಡ್ತೀನಿ.
ನಾ ಏನು ಹೇಳಕತ್ತೀನಿ, ನಾ
ಈಗ
ಆಯ್ತು ಆಯ್ತು
ಹೇಳ್ದಾಟು ಮಾಡೋದು ಕಲೀರಿ.
ಮಾಡು.
ಆಯ್ತು ಆಯ್ತು
ಈ ವಾರ ಹೇಳೀನಿ, ಆಶೀರ್ವಾದ ಮಾಡೀನಿ,
ಅಮಾಸಿ ಒಂದು ತಪ್ಪಸ್ಬೇಡ, ಅಜ್ಜ ಹೇಳ್ದಂಗೆ ನಡ್ಕೊಂತ ಹೋಗು.
ಆಯ್ತು. ಇಲ್ಲ ಇಲ್ಲ, ಆಯ್ತು.
ಬರಬರ.
ಇನ್ನು ಶುರು ಆಗತ್ತ,
ಹ್ಞೂ.
ಚಂದ ಮಾಡ್ಕೊಂತ ಹೋಗು.
ಏನ ನೋಡೋಣ, ನೀನ ಒಟ್ಟೆ ಕೇಳು.
ಪ್ರಸಾದ್ ಕೊಡೋರು ನೀವು. ಬೀಳಿಗೆ ಒಬ್ಬ ಬಂದನ,
ಬಿಳಿಗೇರಿ ಯಾರು ಬರ್ರಿ?
ಅವ ಬಂದರು ಆಶೀರ್ವಾದ ಕಾಯಿ ಓದೇ ಇಲ್ಲಪ್ಪ.
ಅದು ಕೈ ಓದೇ ಇಲ್ಲಪ್ಪ.
ಓದಿಲ್ಲ, ನಾಳೆ ಅಮಾಸಿ ಬರ್ತೇನೆ ರೀ.
ಅಮಾಸಿ ಓದ್ತಾರ.
ಮೊದಲ ಇಲ್ಲೇ ಬರ್ಕೊಂತ ಇದ್ದವ.
ಹೌದಾ?
ಹ್ಞೂ, ಬಂದೀನಿ ರೀ. ಅದು ಒಂದು 2-3 ವಾರ ಹೆಣ್ಮಕ್ಳಿಗೆ ಆರಾಮ ಇದ್ದಿದ್ದಿಲ್ಲ ರೀ, ದವಾಖಾನೆಗೆ ಇದ್ರಿ, ಅದ್ರ ಸಲುವಾಗಿ ಬರೋದಾಗಿಲ್ಲ ರೀ ನನಗೆ. ಬಂದು ಬಂದು ಹಾಂ ಒಯ್ತೀನಿ, ಬರ್ತೀನಿ ಅಮಾಸಿ.
ಈಗ ನಾಳೆ ಅಮಾವಾಸ್ಯೆ ಬಾ ಅಣ್ಣ, ಆಶೀರ್ವಾದ ಕಾಯಿ ಹೋಯ್ ಅನ್ನ.
ಹ್ಞೂ.
ಹಸಿರು ಕಾಯಿ.
ತಪ್ಪದ ಅಮಾವಾಸ್ಯೆ ಹತ್ತ
ಹ್ಞೂ.
ಕೋರಿ ಮೊದಲ ಸಿದ್ಲಿಂಗಪ್ಪ.
ಹೇಳಿ.
ಈ ಚಿಲ್ಮೂರ್ದಾರು ಮನೆಗೆ ಹೊಲಕ್ಕ ಕುದುರೆ ಅವನ ಶರೀರಕ್ಕೆ
ಚಿನ್ಮೂರು ಬರ್ರಿ. ಹ್ಞೂ
ಮೊನ್ನೆ ಅಜ್ಜ ಇವ್ರ ಮನೆಗೆ ಹೋದಾಗ
ಹ್ಞೂ
ಯಾವ ಥರ ಮಾಡಬೇಕು, ಹೆಂಗೆ ಮಾಡ್ಬೇಕು ಅಂತ ಹೇಳಿ ಬಂದಾನ.
ಹ್ಞೂ
21 ದಿವಸ ನಿತ್ಯ ಮೂಗು ನೀರು ಮಾಡನ್ನ.
ಹ್ಞೂ
ಇವನ ಪ್ರಕೃತಿದು, ಇವ್ರಿಗೆ ಕಾಡುದು, ಇವ್ರ ಮನೆತನಕ್ಕೆ ಪೀಡ ಈ ಮಾಡಿಸಿದ್ದು
ಹ್ಞೂ
ಎಲ್ಲ ನಿವಾರಣೆ ಆಗತ್ತೆ. ಮುಂದೆ ನಾಳೆ ಮೊಹರಂಲಿಂದ ಹೊಸ ಅವತಾರ ಹೊಸ ಕಾಯ್ಕ ಮಾಡಿ ನಾ ತೋರಿಸ್ತೀನಿ.
ಹ್ಞೂ
ನಂಬಿಕೊಂಡು ದುಡ್ಕೊಂಡು ಹೋಗೋಣ. ಅದನ್ನ ಮನಸ್ಸಿನಿಂದ ಇವತ್ತಿನಿಂದ ಕಿತ್ತು ಹಾಕು.
21 ದಿವಸ ಹೋಗಿ ನೀರು ಶುರು ಮಾಡೋದು.
ಇವು ಹಣ್ಣು ತಂದಿರಲ್ಪ, ಇವು ಕಡಿ ಕೈದಿದ್ರು ಮಾಡಿಸ್ಕೊಂಡು ಹೋರಿ ಇವತ್ತ.
ಹ್ಞೂ.
ಅದ್ರಾಗ ಅಂಥವ ತಂದು ಕೂಡಿಸ್ಕೊ.
ಹ್ಞೂ
ಎಲ್ಲ ಥರದಿಂದ ಇವತ್ತಿನಿಂದ ಹೊಲದ್ದು ಮನಿದು ಹೆಂಗ ಆಗತ್ತ, ಹೆಂಗ ನಡೆಸ್ತೀವಿ.
ನಡೆಸ್ರಪ್ಪ, ಚಂದಗೆ ನಡೆಸ್ರಿ.
ಒಟ್ಟು ಆರಾಮ್ ಬಿಟ್ಟು ಬಿಡ್ರಿಪ್ಪ.
ಹಾಂ.
ನಾ ಏನು ಹೇಳ್ತೀನಿ,
ಹ್ಞೂ.
ಹೇಳಕತ್ತೀನಿ.
ಮೂಕು ನೀರು 21 ದಿವಸ ರಥ ಗೆದ್ದಿ ನೀವು ಸಾವು ಮಠ ನಿನ್ನ ಪ್ರಕೃತಿ ಕೂದಲೆಳೆ ಅಟ್ ಗರ್ಗೊಂಕಾದ್ರೆ ನಾನು ಕಂಡು
ಹ್ಞೂ. ಹ್ಞೂ.
ಆ ಕುರುಮರಿ ಹೊಲ್ಮರಿ ಎಲ್ಲ ಏನೈತೆ ಎಲ್ಲದು.
ಎಲ್ಲದು
ಮತ್ತು ಕುರಿದಾಗ ಚಂದಗೆ ಇಡಪ್ಪ, ನಮ್ದು ಜೀವನಾನ ಅದ್ರ ಮೇಲೆ ಐತಿ. ಚಂದಗೆ ಇಡು.
ಎಲ್ಲ ಥರದಿಂದ ಚಂದ ಆಗತ್ತ, ಕಲ್ಯಾಣ ಆಗತ್ತ.
ಹ್ಞೂ.
ಅಲ್ಲಿ ಬ್ಯಾರೆಲ್ಲ, ಇಲ್ಲಿ ಬ್ಯಾರೆಲ್ಲ, ಆ ಥರ ನಂಬಿಕೊಂಡು ಮಾಡ್ಕೊಂಡು ಹೋರಿ.
ಹ್ಞೂ. ನಿನ್ನ ಬಿಟ್ಟು ಗತಿನೇ ಇಲ್ಲ.
ಇವು ನಡಬರ್ಕ
ಹ್ಞೂ.
ಅಂಥದ್ದು ಅಂತಾರ ಬಂದು ಕೂಡಿಸಿ ಅದು ಒಂದು ಶಕ್ತಿ ತಪ್ಪಲ್ಲ ಶಕ್ತಿಲಿಂದ ಮಾಡಿದ್ರೆ ನಮ್ಮದು ಆಟ
ಹ್ಞೂ.
ಎಲ್ಲದು ಇವತ್ತಿನಿಂದ ನಾ ತಕ್ಕೊಂಡಿನಿ, ಪರಿಹಾರ ಆಗೈತಿ.
ಹ್ಞೂ. ಅವ್ರು ಏನೇನು ಏನು ಹಂಗತೆ ಮಾಡಕ್ಕೆ ಕಣ್ಣು ಹೋಗಂಗೆ ಮಾಡ ಯಪ್ಪ.
ಇನ್ನೇನು ನಾಟುವುದಿಲ್ಲ, ಇನ್ನೇನು ನಾಟುವುದಿಲ್ಲ.
ನಿಂತಿರ್ತೀನಿ. ಹಾಂ. ಹಾಂ.
ನಾ ಏನು ಹೇಳಿನಿ ಈಗ,
ಹಾಂ.
ಆಯ್ತು ಆಯ್ತು.
ನಿನ್ನ ತಲೆ ಬೀಳೋ ಮಠ
ಹಾಂ.
ಆಯ್ತು.
ಯಾರೇನು ಮುಂಗಾಯಿಗೆ ಎಣ್ಣೆ ಹಚ್ಕೊಂಡು ಹೋಗ್ಕೊಂಡ್ರು ಏನು ನಾಟೋದು.
ಹಾಂ, ಹೆಸರು.
ಹಾಂ.
ಆಚಾರ್ಯ ಹೇಳ್ದಂಗೆ ನಡ್ಕೋರಿ. ಹಾಂ.
ಹಾಂ.
ಏ ಮುಜವರ,
ಬರ್ರಿ.
ಇಷ್ಟು ಸಲ ಬಂದು ಗುದ್ನ್ಯಾಗ ಹೆಗ್ಗಣ ಸತ್ತೈತಿ ನಿಂದ,
ಹ್ಞೂಪ್ಪ.
ಅದನ್ನ ಸತ್ತ ಹೆಗ್ಗಣ ಹೊರಗೆ ಹಾಕೋದು ಮಾಡ್ಕೊರಿ.
ಹ್ಞೂ.
ಅಂದಾಗ ನೀ ಏನು ಅನ್ಕೊಂತಿ, ನೀನು ಎಲ್ಲ ಸರಿ ಆಗ್ತದೆ.
ಆಯ್ತು, ನಂತರ ಹೋಗಿ ಬಾಬಾ ಮನೆಗೆ ಕರ್ಕೊಂಡು.
ಯಾವತ್ತರ ಕರ್ಕೊಂಡು ಹೋರಪ್ಪ, ಕರ್ಕೊಂಡು ಹೋಗಿ ಮೊದಲು ನಾಳೆ ಅಮಾಸಿಗೆ ಮಾಡಿಸ್ಕೋಬೇಕಾದ್ರೆ
ಹ್ಞೂ. ಅಮಾಸಿ ದಿವಸ.
ಅದು ಸ್ವಲ್ಪ ಕೊಡು ಸಿಗ್ಲಿಂಗಪ್ಪ.
ಹೇಳಿ.
ಹೋದ ವಾರ ನರಗುಂದ ಹೆಣ್ಣು ಮಕ್ಕಳು ನಿನ್ನ ಗಂಡನ ಕರ್ಕೊಂಬಾರುವ ಅಂದಿ.
ಒಂದು
ಇವಾಗ ಇವ ಮಾಡುವಂಥ ಸೃಷ್ಟಿಗೆ ನಡ್ಕೊಳ್ಳುವಂಥ ದೃಷ್ಟಿಗೆ ಇವನು ನನ್ನ ಗದ್ದಿಗೆ ಸನಿಯಕ್ಕೆ ಬರಲಂಗ ಮಾಡಿದವನ ನಾನು
ಅದು ಮಾಡೋದು ಮಾಡು.
ನೋಡು. ಅದು ನನಗೆ ಆಗಿ ಬರುದಿಲ್ಲಪ್ಪ.
ಆಯ್ತು.
ನನಗೆ ಬರೋ ಮುಂದ, ನನಗೆ ನಡ್ಕೊಳ್ಳೋ ಮುಂದೆ ಹೆಂಗಿತ್ತಿದ್ಯಾ ಅದು ನಡ್ಬರ್ಕ ಇದಿ, ನೀ ಏನು ಮಾಡಕತ್ತಿದ್ದಿ
ಹ್ಞೂ. ತಪ್ಪಾಗೈತೆ ಹೋಗಿ.
ಅದನ್ನೆಲ್ಲ ಬಿಡ್ತೀನಂದ್ರೆ ಮತ್ತೆ ನಿನಗೆ ಕಲ್ಯಾಣ ಆಗುವಂಗೆ ಮಾಡ್ತೀನಿ. ನಿನ್ನ ಸಂಸಾರಕ್ಕೆ, ನಿನ್ನ ದನಕ್ಕೆ, ಕರಕ್ಕೆ
ಬಿಟ್ಬಿಡು, ಅದರಿಂದ ಏನಿಲ್ಲ, ಬಿಟ್ಬಿಡು.
ಯಾವುದಕ್ಕೂ ತೊಂದರೆ ಬರಲ್ಲಂಗೆ ನಾ ಕಾಯ್ತೀನಿ.
ಬಿಡ್ತೇನೆ ಸರ್,
ಮತ್ತು ಹ್ಞೂ ಅಂದು ಇಲ್ಲೇ ನಾನು ವಚನ ಕೊಟ್ಟು ಮತ್ತೆ ಅದನ್ನು ಮಾಡಿದ್ರೆ ನನ್ನ ಕಡೆಯಿಂದ
ಅದು ಉದ್ಯೋಗ ಒಂದು ದುಬಾಕತ್ತಲ್ಲ ಸರ್, ಮತ್ತು ಅದರ ಸಂಬಂಧ ಒಂದು ಈಟ್ ನಾ ಓಡಾಡಕುಂತೀನಿ.
ಇಲ್ಲ, ಬೇಡ, ಬಿಟ್ಬಿಡು.
ಎಟ್ನ ಬಿಟ್ಟಿದ್ದೆ, ಆದ್ರೆ ಕೈಕಾಲು ಭಯಂಕರ ತ್ರಾಸ ಆಗುಂಟು.
ಅದು ಏನಾಗುವುದಿಲ್ಲ.
ಒಂದೇ ಆದ್ರೆ ತ್ರಾಸ
ನಾನು ಮೆಮ್ರಿ ಬೇಕಾದಂಥದ್ದಾದರೂ ಅದನ್ನು ಮುಟ್ಟೋಂಗಿಲ್ಲ.
ಹ್ಞೂ. ಬಿಡ್ತೇನೆ ಸರ್. ಬಿಡ್ತೇನೆ ಸರ್.
ಹ್ಞೂ,
ಅದು ಯಾಕೆ ನಡುವುದಿಲ್ಲ, ಯಾಕೆ ಕಲ್ಯಾಣ ಆಗೋದಿಲ್ಲ ನಾನು ನೋಡ್ತೀನಿ.
ಬಿಟ್ಬಿಡು, ಇನ್ನು
ಬಿಡ್ತೇನೆ.
ಗಟ್ಟಿಯಾಗಿ ಬಿಡು, ಗಟ್ಟಿ ಮನಸ್ಸು ಮಾಡಿಬಿಡು.
ತಪ್ಪಿಗೆ ತಪ್ಪದ ಐದು ಅಮಾಸೆ ಹತ್ತು ನೀನು.
ಐದು ಅಮಾಸೆ.
ಕೊಡವು ಪ್ರಸಾದ.
ಐದು ಅಮಾಸೆ ಬರೀಲಿ. ಹಾಂ.
ಸಿದ್ಲಿಂಗಪ್ಪ,
ಹೇಳಿ.
ಈ ಲಕ್ಕುಂಡಿ ಹುಡುಗ ಒಂದು ಲಗ್ನದ ಇಡ್ಬೇಕಂತ ಮಾಡೀವಿ
ಬರ್ರಿ. ಹ್ಞೂ.
ಅಂತ ಅದನ್ನ ಮುಂದೆ ಪ್ರಶ್ನೆ ಮಾಡ್ಯಾನಲ್ಲ. ನಿಮ್ಮ ಮನೆದೇವರು ನನ್ನ ಬೂದಿ ನಂಬಿ ನೀ ಯಾವ ಮಿತಿಗಾರ ಇಟ್ಕೋ, ಯಾವಾಗಾರ ಇಟ್ಕೋ, ಅದು ಯಾವುದು ತಟಸ್ಥಾಗಲ್ಲಂಗ ನಿಂದ್ರಲಂಗ ಆಶೀರ್ವಾದ ಮಾಡೋದು ನಾನು.
ಹ್ಞೂ.
ಪ್ರಸಾದ ಕೊಡು. ಮುದುವಳ
ಕೊಡ್ರಿಯಪ್ಪ.
ಅದ್ರ ಮ್ಯಾಗಷ್ಟ ಪ್ರಸಾದ ಚಿಕ್ಕ ತಗೊಂಡು ಹೋಗು.
ಆಯ್ತು ಆಯ್ತಪ್ಪ, ಆಯ್ತು, ಹಿಡಿತೇನೆ, ಪ್ರಯತ್ನ ಮಾಡ್ತೇನೆ. ನೀವೊಂದು ಹಿಂದಿದ್ರೆ ಸಾಕು ನನಗೆ.
ಐತಾರನ ಕುರುಡಿಗೆ ಗದ್ದಿಗೆ ಬಂದು ನನ್ನ ಪ್ರಸಾದ ಕಟ್ಕೊಂಡು
ಬರ್ರಿ. ಹ್ಞೂ.
ಆ ಭಕ್ತರಿಗೆ
ಯಾರು?
ನಾ ಕರೆಸ್ಕೊಂತೀನಿ,
ಹ್ಞೂ.
ಅವರಿಗೆ ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡ್ತೀನಿ.
ಹ್ಞೂ.
ಇವ್ರನ್ನ ಆಗ
ಹ್ಞೂ.
ನಾಲ್ಕು ಮಂದಿ ಹೊಂಟ್ರ ಇವರು ಹೊರಗೆ ಬದ್ಲಿ ಜಗದ
ಹ್ಞೂ.
ಆ ಥರ ಹುಷಾರು ಕಳಿಸ.